Hello everyone, welcome back to Kalyani Revanth vlog. ಬನ್ನಿ, ಇವತ್ತು ನಾನು ತುಂಬಾನೇ ಸಿಂಪಲ್ ಆಗಿರೋ ಹಾಗೆ ಬ್ಯೂಟಿಫುಲ್ ಆಗಿರೋ ಒಂದು ವ್ಲಾಗ್ನ ತೋರಿಸ್ಕೊಡ್ತೀನಿ. ಏನ್ ಇವತ್ತು ರೆಡಿ ಆಗಿದ್ದೀನಿ ಅಂತ ನೋಡ್ತಿದ್ದೀರಾ? ತಿರುಪತಿಗೆ ಹೋಗೋಣ ಅಂದ್ಬಿಟ್ಟು ರೆಡಿ ಆಗಿದ್ದೀವಿ. ಹಾಗೆ ರೇವಂತ್ ಅವರು ಬಟ್ಟೆ ಆಲ್ರೆಡಿ ನಾನು ಪ್ಯಾಕ್ ಮಾಡಿದ್ದೀನಿ, ಆದ್ರೂ ಅವ್ರು ಇನ್ನೊಂದ್ಸಲ ನೋಡ್ಕೊಂಡು ಅವ್ರ ಬಟ್ಟೆ ಯಾವ್ದು ಬೇಕೋ ಅದು ತಗೊಳ್ತಿದ್ದಾರೆ. ಅಷ್ಟರೊಳಗಡೆ ನಾನು ರೆಡಿಯಾಗಿ ನೋಡಿ ಪೂಜೆ ಎಲ್ಲ ಮಾಡಿದ್ದೀನಿ. ದೇವ್ರ ಮನೇಲಿ ಪೂಜೆ ಮಾಡಿ ದೀಪ ಅಂಟಿಸಿ ನಂತರ ನಾನು ಸ್ಟಾರ್ಟ್ ಆಗಿದ್ದೀನಿ ಹೋಗೋಣ ಅಂದ್ಬಿಟ್ಟು. ಹೇಳ್ದೆ ಅಲ್ವಾ, ರೇವಂತ್ ಅವ್ರ ಆಫೀಸಿಂದ ಬಂದು ಮತ್ತೆ ಒಂದ್ಸಲ ಚೆಕ್ ಮಾಡಿಕೊಂಡು ಬೇಕಿರೋ ಬಟ್ಟೆನ ಎತ್ಕೊಳ್ತಿದ್ದಾರೆ. ನಾವಿಲ್ಲಿ ಬಿಡೋಷ್ಟ್ರೊಳಗಡೆ ಸುಮಾರು ಒಂದು 7 ಗಂಟೆ ಆಗಿತ್ತು ಅನ್ಸತ್ತೆ. ಮನೆ ಬಿಟ್ಟಿದ್ದು 6 ಗಂಟೆ. ಇಲ್ಲಿ ಮುಳಬಾಗ್ಲಲ್ಲಿ ಬಸ್ ಸಿಕ್ಕಿದ್ದು ಲೇಟ್ ಆಯಿತು. ಹಾಲಿಡೇ ಬೇರೆ ಇತ್ತಲ್ವಾ. ನಾವು ಹೋಗಿದ್ದು ಗುರುವಾರ, ಶುಕ್ರವಾರ ರಜಾ ಇತ್ತು, ಶನಿವಾರ ಮತ್ತೆ ಭಾನುವಾರ 2 ದಿನ ರಜಾ ಇತ್ತು. ಹಾಗಾಗಿ ನಾವು ಗುರುವಾರ ಸಾಯಂಕಾಲ 6 ಗಂಟೆಗೆ ಮನೆ ಬಿಟ್ವಿ. ಇಲ್ಲಿ ಮುಳಬಾಗ್ಲಲ್ಲಿ ಬಸ್ ಹತ್ತೋಷ್ಟ್ರೊಳಗಡೆ 7 ಗಂಟೆ ಆಗಿತ್ತು. ನೋಡಿ, ಕಾರಲ್ಲಿ ಹೋಗ್ತಾ ಇಲ್ಲ, ಬಸ್ಸಲ್ಲಿ ಹೋಗ್ತಾ ಇರೋದ್ರಿಂದ ಕಾರ್ಗೆಲ್ಲ ಪ್ಯಾಕ್ ಮಾಡಿ ರೆಡಿಯಾಗಿ ಬೈಕಲ್ಲಿ ಹೋಗ್ತಿದ್ದೀವಿ ಬಸ್ ಸ್ಟ್ಯಾಂಡ್ಗೆ. ಬಸ್ ಸ್ಟ್ಯಾಂಡ್ಗೆ ಹೋಗಿ ನಾನು ಬಿಟ್ಬಿಟ್ಟು ಮತ್ತೆ ಬೈಕ್ನ ಪ್ರೆಸ್ ಹತ್ರ ಇಡೋಣ ಅಂದ್ಬಿಟ್ಟು ರೇವಂತ್ ಬೈಕಲ್ಲಿ ಕರ್ಕೊಂಡು ಹೋದ್ರು. ನೋಡಿ, ಈಗ ಪ್ರೈವೇಟ್ ಬಸ್ ಸಿಕ್ತು. ಗೌರ್ಮೆಂಟ್ ಬಸ್ ಫುಲ್ಲು ರಶ್ ಇದ್ದಿದ್ರಿಂದ ಪ್ರೈವೇಟ್ ಬಸ್ಸಲ್ಲೇ ಹತ್ಕೊಂಡ್ವಿ. ಫುಲ್ಲು ನೋಡಿ ಕಲರ್ಫುಲ್ಲಾಗಿ ಲೈಟ್ಸ್ ಹಾಕಿದ್ದಾರೆ, ಚೆನ್ನಾಗಿತ್ತು. ಸಾಂಗ್ಸು ಮತ್ತೆ ಮೂವೀಸ್ ಎಲ್ಲ ನೋಡಿಕೊಂಡು ಸುಮಾರು 10:30 ಆಗಿತ್ತು ನಾವು ತಿರುಪತಿಗೆ ಸೇರ್ಕೊಂಡ್ವಿ. ನಾವು ಕೆಳಗಡೆ ಬಸ್ ಸ್ಟಾಪಲ್ಲೇ ಬಸ್ನ ಇಳ್ಕೊಂಡ್ವಿ. ಯಾಕೆ ಅಂದರೆ ಟೋಕನ್ ಕೆಳಗಡೆನೆ ತಗೊಂಡು ಮತ್ತೆ ಹೋಗೋಣ ಅಂದ್ಬಿಟ್ಟು. ಇನ್ನೊಂದು, ನಾವು ತಿರುಪತಿಗೆ ಬೆಟ್ಟ ಹತ್ತಿ ನಡ್ಕೊಂಡು ಹೋಗೋಣ ಅಂತ ಫಸ್ಟೇ ಅನ್ಕೊಂಡಿದ್ವಿ. ಹಾಗಾಗಿ ಬಸ್ ಇಳ್ಕೊಂಡು ಟೋಕನ್ಗೆ ಹೋಗ್ತಿದೀವಿ. ಆಲ್ರೆಡಿ 10 o'clockಗೆ ಟೋಕನ್ ಕ್ಲೋಸ್ ಆಗುತ್ತೆ. ಫುಲ್ ರಶ್ ಇದ್ದಿದ್ರಿಂದ ಟೋಕನ್ನ ಕೊಡ್ತಾನೆ ಇದ್ರು. ನಾವು ಹೋಗೋಷ್ಟ್ರೊಳಗಡೆ 10:30 ಆಗಿತ್ತಲ್ವಾ, ತುಂಬಾನೇ ರಶ್ ಇತ್ತು. ನೋಡಿ, ಓಡ್ತಿದೀವಿ ಟೋಕನ್ ಸಿಕ್ಕಲ್ಲ ಅಂದ್ಬಿಟ್ಟು. ನಾವು ಶುಕ್ರವಾರನೇ ದರ್ಶನ ಆಗತ್ತೆ ಅನ್ಕೊಂಡು ಗುರುವಾರ ನೈಟ್ ಹೋಗಿದ್ದು. ಆದ್ರೆ ಫುಲ್ ರಶ್ ಇದ್ದಿದ್ರಿಂದ ನಮಗೆ ಶನಿವಾರ ಮಾರ್ನಿಂಗು 3 o'clockಗೆ ದರ್ಶನ ಟೈಮ್ ಕೊಟ್ಟಿದ್ದು. ಅಂದ್ರೆ ಟೋಕನ್ ಸಿಕ್ಕಿದ್ದು ನಮಗೆ ಶನಿವಾರದ್ದು. ತುಂಬಾ ಜನ ಇದ್ರು. ತುಂಬಾ ಜನಕ್ಕೆ ಎಷ್ಟು 8 ಗಂಟೆ ಅಷ್ಟ್ರೊಳಗಡೆನೆ ಶುಕ್ರವಾರದ್ದು ಟೋಕನ್ನು ಕಂಪ್ಲೀಟ್ ಆಗಿತ್ತು. ಮತ್ತೆ ಎಲ್ಲ ಶನಿವಾರದ್ದೇ ಕೊಡ್ತಾ ಇದ್ದಿದ್ದು ಟೋಕನ್ನು. ನಾವು ಇನ್ನು ಹೋಗಿದೀವಿ ಅಂದ್ಬಿಟ್ಟು ಹೇಗೂ ರಜಾ ಇತ್ತಲ್ವಾ, ಅದಕ್ಕೆ ನಾವು ಶನಿವಾರ ಟೋಕನ್ನೇ ತಗೊಂಡ್ವಿ. ಇದು ನಾವು ಕೆಳಗಡೆನೆ ತಗೊಂಡ್ರಿ. ಕೆಳಗಡೆ ತಗೊಂಡು ಮತ್ತೆ ಹೋಗೋಣ ಅಂದ್ಬಿಟ್ಟು ಕೆಳಗಡೆ ಟೋಕನ್ ತಗೊಂಡು ಹೊರಗಡೆ ಬರೋಷ್ಟ್ರೊಳಗಡೆ ಸುಮಾರು 11 ಗಂಟೆ ಆಗಿತ್ತು. ಹಾಫ್ ಅನ್ ಅವರ್ ಆಯಿತು ಟೋಕನ್ ತಗೊಳೋದು. ಮತ್ತೆ ನೋಡಿ, ಊಟ ಮಾಡೋಣ ಅಂದ್ಬಿಟ್ಟು ರೇವಂತು ನಾನು ಹೊರಗಡೆ ಬಂದ್ರಿ. ಅಂದ್ರೆ ಟೋಕನ್ ಕೊಡೋ ಹತ್ರ ಆಪೋಸಿಟ್ ರೋಡಲ್ಲೇ ಈ ಶಾಪ್ಸ್ ಎಲ್ಲ ಇತ್ತು. ನೋಡಿ, ತುಂಬಾ ಶಾಪ್ಸು 11 ಗಂಟೆ ಆಗಿರೋದ್ರಿಂದ ಕ್ಲೋಸ್ ಮಾಡಿತ್ತು.
ಇರೋ ಸ್ವಲ್ಪ ಶಾಪಲ್ಲೇ ಅಲ್ಲಿದ್ದವರೆಲ್ಲ ಇಲ್ಲೇ ತಗೋತಿದೀವಿ. ತುಂಬಾ ದೋಸೆಗಳಿತ್ತು. ರೇವಂತ್ ಅವ್ರಿಗೆ ದೋಸೆ ಇಷ್ಟ ಆಗಲ್ಲ ಅಂದ್ಬಿಟ್ಟು ಇಡ್ಲಿಗೋಸ್ಕರ ಕಾದ್ಕೊಂಡು ಮಾಡಿಸಿ ತಿಂದು ಅಲ್ಲೇ ಸ್ವಲ್ಪ ರೆಸ್ಟ್ ಮಾಡಿದ್ವಿ. ಮಾರ್ನಿಂಗ್ ಎದ್ದು 6:30 ಅನ್ಸತ್ತೆ, 6:30ಗೆ ಅಲ್ಲಿ ಆಟೋ ಹತ್ಕೊಂಡು ಅಲ್ಪಿರಿ ಮೆಟ್ಲು ಹತ್ಬೇಕು ಅಂದ್ಬಿಟ್ಟು ಅಲ್ಲಿಗೆ ಆಟೋಗೆ ಹೋದ್ವಿ. ಆಟೋ 200 ರುಪೀಸ್ ಏನೋ ತಗೊಂಡ್ರು. ಕರೆಕ್ಟಾಗಿ 7 ಗಂಟೆಗೆ ಬೆಟ್ಟ ಹತ್ರಕ್ಕೆ ಬಂದ್ವಿ ಹತ್ತಕ್ಕೆ ಅಂದ್ಬಿಟ್ಟು. ನಾವು ತಿಂದೇನೆ ಬೆಟ್ಟ ಹತ್ತಕ್ಕೆ ಸ್ಟಾರ್ಟ್ ಆದ್ವಿ. ಯಾಕೆಂದ್ರೆ ಮತ್ತೆ ಬಿಸಿಲಾಗ್ಬಿಡತ್ತೆ, ಹತ್ತಕ್ಕಾಗಲ್ಲ ಅಂದ್ಬಿಟ್ಟು ಬೆಳಗ್ಗೆ ಬೇಗ ಎದ್ದು 7 ಗಂಟೆ ಅಷ್ಟ್ರೊಳಗಡೆ ಬೆಟ್ಟ ಹತ್ರ ಹತ್ತೋದಕ್ಕೆ ಬಂದ್ವಿ. ನೋಡಿ, ಇದು ಫಸ್ಟ್ ಸ್ಟೆಪ್ಪು. ಫಸ್ಟ್ ಅಂದ್ರೆ ಫಸ್ಟ್ ಮೆಟ್ಲು. ಇಲ್ಲಿ ಹತ್ಬೇಕಾದ್ರೇನೆ ತೆಂಗಿನಕಾಯಿ, ಹೂವ, ಕರ್ಪೂರ ಎಲ್ಲ ಹಚ್ಚಿ ನಮಸ್ಕಾರ ಮಾಡ್ಕೊಂಡು ಬೆಟ್ಟ ಹತ್ತೋಷ್ಟು ಶಕ್ತಿ ಕೊಡು, ಹಾಗೆ ನೆಮ್ಮದಿ ಕೊಡು ಅಂದ್ಬಿಟ್ಟು ಬೇಡ್ಕೊಂಡು ಹತ್ತಕ್ಕೆ ಎಲ್ಲ ಸ್ಟಾರ್ಟ್ ಮಾಡ್ತಾರೆ. ನೋಡಿ, ತುಂಬಾ ಜನ ಈ ಕರ್ಪೂರ ಹಚ್ಕೊಂಡ್ ಬರ್ತೀವಿ ಅಂತ ಮುಕ್ಕೊಂಡಿರ್ತಾರೆ. ಹಾಗೆ ಕುಂಕುಮ, ಅರಿಶಿನ ಎಲ್ಲ ಹಚ್ಕೊ ಬರ್ತೀವಿ ಅಂತ ಮುಕ್ಕೊಂಡಿರ್ತಾರೆ. ಸುಮಾರಂದ್ರೆ ಒಂದು ಮೆಟ್ಲು ಮೇಲೆ ಹೆಂಗಿಲ್ಲ ಅಂದ್ರು ಒಂದ್ 2 ಬಟ್ಲಾಗೋಷ್ಟು ಅರಿಶಿನ ಕುಂಕುಮ ಇರತ್ತೆ. ಪಾಪ ಅಲ್ಲಿರೋರು ಡೈಲಿ ಗುಡಿಸ್ತಾನೆ ಇರ್ತಾರಂತೆ. ನಾವಿದ್ದಂಗೆ ಒಂದ್ 2ರಿಂದ 3 ಮೂಟೆ ಆಗಿತ್ತು ಗುಡ್ಸಿರೋ ಅಂತ ಅರ್ಶಿನ ಕುಂಕುಮ. ಅಷ್ಟೊಂದ್ ರಶ್ ಅಂದ್ರೆ ರಶ್ ಆಗಿತ್ತು. ಆ ರಶ್ ಅಲ್ಲೇ ನಾವು ಹೋಗಿ ದರ್ಶನ ಮಾಡ್ಕೊಂಡ್ವಿ. ನಿಜ ಹೇಳ್ತೀನಿ, ತುಂಬಾನೇ ಸಾಕಂದ್ರೆ ಸಾಕಾಗೋಯ್ತು. ಏನ್ ಮಾಡೋದು ಅನ್ಕೊಂಡಿದೀವಿ ಅಂದ್ಬಿಟ್ಟು ಮತ್ತೆ ಹತ್ತಕ್ ಸ್ಟಾರ್ಟ್ ಮಾಡಿದ್ವಿ. ಇದು 200 ಮೆಟ್ಲೇನೋ ಹತ್ತಿದ್ವಿ ಅಷ್ಟೇ, ಅಲ್ಲಿಗೆ ಸಾಕಾಗೋಗಿತ್ತು. ನನ್ ಕೈಯಲ್ಲಿ ಆಗಲ್ಲ ಅಂತ ನಾನು, ರೇವಂತ್ ಇಲ್ಲ ಸ್ವಲ್ಪ ರೆಸ್ಟ್ ತಗೊಂಡು ಮತ್ತೆ ಹತ್ತಕ್ ಸ್ಟಾರ್ಟ್ ಮಾಡೋಣ ಬಾ ಅಂತೇಳಿ ನೋಡಿ ಇಬ್ರು ಸ್ವಲ್ಪ ಹೊತ್ತು ಕುತ್ಕೊಂಡಿದೀವಿ. ನಂಗಂತೂ ಫುಲ್ ಶೆಕೆ, ನನ್ ಕೈಯಲ್ಲಿ ಆಗಲ್ಲ ಅಂತ ನಾನು ಇಲ್ಲ ನಿಧಾನಕ್ಕೆ ಹೋಗೋಣ ಅಂದ್ಬಿಟ್ಟು ಇಬ್ರು ಸ್ವಲ್ಪ ರೆಸ್ಟ್ ತಗೊಂಡು ಮತ್ತೆ ಹತ್ತಕ್ ಸ್ಟಾರ್ಟ್ ಮಾಡಿದ್ವಿ. ಸೊ ಹೇಳಿದೆ ಅಲ್ವಾ, ಸ್ವಲ್ಪ ಹೊತ್ತು ಹತ್ತೀವಿ, ಸ್ವಲ್ಪ ಹೊತ್ತು ಕುತ್ಕೊಳ್ತೀವಿ, ರೆಸ್ಟ್ ಮಾಡ್ತೀವಿ, ಹೋಗ್ತೀವಿ. ಸುಮಾರು ಎಲ್ಲಾರು 4 ಅವರ್ ಹತ್ತಾರಂತೆ, ನಾವಂತೂ 6 ಅವರ್ ಹತ್ತಿದೀವಿ. ಯಾಕೆ ಅಂದ್ರೆ ನಮ್ದು ಇದ್ದಿದ್ದು ಸ್ಯಾಟರ್ಡೆ ಮಾರ್ನಿಂಗ್ 3:30ಗಲ್ವಾ ದರ್ಶನ ಇದ್ದಿದ್ದು. ಹಂಗಾಗಿ ಫ್ರೈಡೇ ಎಲ್ಲ ನಡೆದ್ರುನು ಸ್ಯಾಟರ್ಡೆ ಅಲ್ವಾ ದರ್ಶನಕ್ಕೆ ಹೋಗೋದು ಅಂದ್ಬಿಟ್ಟು ನಿಧಾನಕ್ಕೆ ಆರಾಮಾಗಿ ಹತ್ಕೊಂಡ್ವಿ. ನೋಡಿ, ಹತ್ಬೇಕಾದ್ರೆ ಅಲ್ಲೇ ಶಾಪ್ಸ್ ಇರತ್ತೆ ಟಿಫನ್ಗೆಲ್ಲ. ಇಲ್ಲಿ 9:30 ಏನೋ ಆಗಿತ್ತು. ಆಗ ಟಿಫನ್ಗೆ ಅಂದ್ಬಿಟ್ಟು ಸ್ವಲ್ಪ ರೆಸ್ಟ್ ಮಾಡ್ತಿದೀವಿ. ಅಲ್ಲಿ ಆಪೋಸಿಟ್ ಅಲ್ಲಿ ಇದೆಯಲ್ವಾ ಅದೇ ಟಿಫನ್ ಸೆಂಟರ್ಗಳು, ಬೇಕಾದವರು ಹೋಗಿ ತಿನ್ಬೋದು. ನಾವು ಸ್ವಲ್ಪ ರೆಸ್ಟ್ ಮಾಡಿ ಅಲ್ಲೇ ಟಿಫನ್ ತಿನ್ಕೊಂಡ್ವಿ. ಇದು ನೋಡಿ ಮೊಣಕಾಲ್ ಮೆಟ್ಲು ಅಂತಾರೆ. ಈ ಮೆಟ್ಲತ್ತೋದಂತೂ ತುಂಬಾನೇ ಕಷ್ಟ ಇತ್ತು. ಇಷ್ಟೆಲ್ಲ ಮೆಟ್ಲತ್ತಿರೋದಕ್ಕಿಂತ ಇದು ತುಂಬಾ ಕಷ್ಟ ಇರುತ್ತೆ. ಟೋಟಲ್ಲು 3550 ಅಂದ್ರೆ 3550 ಮೆಟ್ಲೇನೋ ಇರೋದು. ಅಂದ್ರೆ ಸ್ಟಾರ್ಟಿಂಗ್ ಇಂದ ದೇವ್ರು ಇನ್ನೇನ್ ತಿರುಪತಿಗೆ ಹತ್ರ ಹತ್ರ ಹೋಗೋವರೆಗೂ 3350 ಮೆಟ್ಲು.
ಫುಲ್ ಕಂಪ್ಲೀಟಾಗಿ ಹತ್ಕೊಂಡು ಬಂದು ಬರೋಷ್ಟ್ರೊಳಗಡೆ, ಅಂದರೆ ತಿರುಪತಿಗೆ ಮೆಟ್ಲು ಹತ್ತೋಷ್ಟ್ರೊಳಗಡೆ 3:30 ಆಗಿತ್ತು. ಹಾಗೆ ಬಂದು ಲಾಕರ್ಸ್ ತಗೊಂಡು ಅಲ್ಲೇ ಬ್ಯಾಗೆಲ್ಲ ಇಟ್ಟು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ವಿ. ಅಂದರೆ ನಿದ್ದೆ ಮಾಡಿದೆ, ನಾನಂತೂ ಫುಲ್ ನಿದ್ದೆ ಮಾಡಿದೆ. ಮತ್ತು ನೈಟು ಅಂದರೆ ಈವ್ನಿಂಗು 6 ಓ ಕ್ಲಾಕ್ಗೆ ಎದ್ದು ಸ್ನಾನ ಮಾಡಿ ರೆಡಿಯಾಗಿ 7ಗೆ ದರ್ಶನಕ್ಕೆ ಅಂತ ಹೋದ್ವಿ. ಅಲ್ಲೇ ಊಟ ಸಹ ಕೊಡ್ತಾರೆ. ಬಟ್ ರೇವಂತ್ ಅವ್ರಿಗೆ ಅದು ಇಷ್ಟ ಆಗಿಲ್ಲ, ಅಂದರೆ ತಿನ್ನಲ್ಲ ರೇವಂತ್ ಅವರು ಬಿಸಿಬೇಳೆ ಬಾತು. ಹಂಗಾಗಿ ಅಲ್ಲೇ ಊಟ ಮಾಡಿಕೊಂಡು ಬೇರೆ ಕಡೆ ಶಾಪಲ್ಲಿ ದರ್ಶನಕ್ಕೆ ಹೋದ್ವಿ. ನೋಡ್ಬೋದು ನೀವು, ತುಂಬಾನೇ ಚೆನ್ನಾಗಿತ್ತು. 7 ಗಂಟೆಗೆ ನಾವು ಹೋಗಿದ್ದು, ನಮ್ದಿದ್ದಿದ್ದು 3:30ಗೆ. ಲೈನ್ ಒಳಗಡೆ ಬಿಡಬೇಕು ಅಂದರೆ ಸುಮಾರು 12 ಗಂಟೆ ಆದರೂ ಆದರೆ ಸಾಟರ್ಡೆ ಲೆಕ್ಕ ಆಗತ್ತೆ, ಮತ್ತೆ ಬಿಡ್ತೀವಿ ಅಂದರು. ಅಲ್ಲೇ ವೆಯ್ಟ್ ಮಾಡ್ಕೊಂಡಿದ್ದು ಮತ್ತೆ 11:30ಗೆ ಬಿಟ್ಟರು. ಫುಲ್ ರಶ್ ಇದ್ದಿದ್ದರಿಂದ ಲೈನ್ ಒಳಗಡೆ 11:30ಗೆ ಬಿಟ್ಟರು. ಬೆಳಗ್ಗೆ ಸುಮಾರು 4 ಗಂಟೆಗೆ ದರ್ಶನ ಮಾಡಿಕೊಂಡು ಹೊರಗಡೆ ಬಂದ್ರಿ. ತುಂಬಾನೇ ಚೆನ್ನಾಗಿ ದರ್ಶನ ಆಯಿತು. ಬೆಳಗ್ಗಿನ ದರ್ಶನ ಅಲ್ವಾ, ತುಂಬ ಚೆನ್ನಾಗಾಯ್ತು. ಬಸ್ ಫೆಸಿಲಿಟಿ ಇರುತ್ತೆ ಫ್ರೀಯಾಗಿ. ಲಾಕರ್ ಹತ್ರ ಇಂದ ನಾವು ಹೋಗ್ಬೇಕಲ್ವಾ, ಟೋಕನ್ ತಗೊಂಡಿರೋ ಲೈನ್ವರೆಗೂ ಅವರೇ ಕರ್ಕೊಂಡೋಗಿ ಬಿಡ್ತಾರೆ. ನೋಡಿ, ನಾವು ಶಾಪಿಂಗ್ ಮಾಡೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಶಾಪಿಂಗ್ ಎಲ್ಲ ತೋರಿಸ್ತಿದ್ದೀನಿ ನಿಮಗೆ. ಇದಾಗಿತ್ತು ಇವತ್ತಿನ ವಿಡಿಯೋ. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.